ಬಿಗ್ ಬಾಸ್ ಹನ್ನೆರಡು ಆರಂಭದಲ್ಲಿ ಭಾವುಕರಾದ ಸುದೀಪ್, ಬಿಗ್ ಬಾಸ್ನಿಂದ ಕಿಚ್ಚನಿಗೆ ಸ್ಪೆಷಲ್ ಸ್ವಾಗತ. ಇದೀಗ ಬಿಗ್ ಬಾಸ್ ಆರಂಭದಲ್ಲಿ ಸುದೀಪ್ ವೇದಿಕೆಯಲ್ಲಿ ಭಾವುಕರಾಗಿದ್ದಾರೆ. ಬಿಗ್ ಬಾಸ್ ಕಿಚ್ಚನಿಗೆ ಸ್ವಾಗತಿಸಿ ಹನ್ನೆರಡು ವರ್ಷಗಳಿಂದ ನಿರೂಪಣೆ ಮಾಡುತ್ತಿರುವುದಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಕಡೆಯಿಂದ ಸುದೀಪ್ಗೆ ಪ್ರೀತಿಯ ಉಡುಗೊರೆ ನೀಡಿದ್ದು, ಅದರಲ್ಲಿ ಸುದೀಪ್ ತಾಯಿ ಸರೋಜಾ ಅವರ ಒಂದು ಶಾಲು ಮತ್ತು ಕುಂಕುಮವನ್ನು ನೀಡಿದ್ದಾರೆ. ಈ ವೇಳೆ ಸುದೀಪ್ ಭಾವುಕರಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಕೊನೆಗೂ ಗ್ರ್ಯಾಂಡ್ ಆಗಿ ಶುರುವಾಯಿತು. ಕಿಚ್ಚ ಸುದೀಪ್ ಸಖತ್ತಾಗಿಯೇ ರೆಡಿ ಆಗಿದ್ದಾರೆ. ಮಾರ್ಕ್ ಚಿತ್ರದ ಕರ್ಲಿ ಹೇರ್ ಸ್ಟೈಲ್ ಅಲ್ಲಿ ಮಸ್ತಾಗಿ ಮಿಂಚುತ್ತಿದ್ದಾರೆ. ಜಗಮರಿಸೋ ಕಪ್ಪು ಬಣ್ಣದ ಕಾಸ್ಟ್ಯೂಮ್ ಧರಿಸಿದ್ದು, ಬ್ಲ್ಯಾಕ್ ಥೀಮ್ ಅಲ್ಲಿಯೇ ಇಡೀ ಡ್ರೆಸ್ ರೆಡಿ ಆಗಿದೆ. ಇನ್ನು ಬಿಗ್ ಬಾಸ್ ಮನೆಯಂತೂ ಈ ಬಾರಿ ಅದ್ಭುತವಾಗಿದೆ. ಕರ್ನಾಟಕದ ಕಲೆ ಸಂಸ್ಕೃತಿಯನ್ನು ಬಿಂಬಿಸುವ ಥೀಮ್ನಲ್ಲಿ ಈ ಬಾರಿ ಬಿಗ್ ಬಾಸ್ ಮನೆಯನ್ನು ನಿರ್ಮಿಸಲಾಗಿದ್ದು, ಹಿಂದಿನ ಸೀಸನ್ಗೆ ಹೋಲಿಸಿದ್ರೆ ಬೆಸ್ಟ್ ಅಂತಾನೆ ಹೇಳಬಹುದು. ಸುದೀಪ್ ವೇದಿಕೆಗೆ ಎಂಟ್ರಿ ಕೊಡೋ ಮೊದಲೇ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಅಲ್ಲಿನ ಪ್ರತಿಯೊಂದರ ವಿಶೇಷತೆ ಬಗ್ಗೆ ವಿವರಿಸಿದ್ದಾರೆ. ಈಗಾಗಲೇ ನಟ ಕಾಕ್ರೋಚ್ ಸುಧಿ ಮೊದಲ ಸ್ಪರ್ಧಿಯಾಗಿ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ.